ಯಾಕೆಂದ್ರೆ ಗೋದಾ ಅನ್ನೋದು ಷಣ್ಮಾಸ ಫಲದ ಆಗ್ಬೇಕು ಅಂದ್ರೆ ಏನದ್ರ ವಿಶೇಷತೆ ಅನ್ನೋದಕ್ಕೋಸ್ಕರ ಅಷ್ಟು ವಿವರಣೆ ಕೊಡ್ಬೇಕಾಯ್ತು. 6 ತಿಂಗಳುಗಳ ಕಾಲ ತಪಸ್ಸು ಮಾಡಿದರ ಪುಣ್ಯವನ್ನ ಗಂಗೆಯಲ್ಲಿ, ಗೌತಮಿಯಲ್ಲಿ ಅಥವಾ ಗೋದಾವರಿಯಲ್ಲಿ ನಿಂದ್ರೆ ಇದೆ ಅಂತ ಹೇಳಿ ಕಾರಣ ಅದು ಗಂಗೆಯದ್ದೇ ವೃದ್ಧಿ. ರುದ್ರದೇವರು ಕೊಟ್ಟಂತಹ ಗಂಗೆಯನ್ನ ಕಮಂಡಲಿನಲ್ಲಿ ವೃದ್ಧಿಗೊಳಿಸಿ ಆ ಹಸುವಿನ ಮೂಲಕ ಮತ್ತೆ ಲೋಕಕ್ಕೆ ಹರಿಯ ಗೊಟ್ಟದ್ದಾದ್ರಿಂದ ಅಂತಹ ಒಂದು ವಿಶೇಷ ಎಚ್ಚರವನ್ನ ಆ ನದಿಯ ಬಗ್ಗೆ ಯಾವಾಗ್ಲೂ ಆ ಪೂರ್ವ ಇತಿಹಾಸ ಗೊತ್ತಿದ್ರೆ ಅದರ ಬಗ್ಗೆ ಭಾವನೆ ಒಳ್ಳೆ ರೀತಿಯಿಂದ ತಾಳ್ಲಿಕ್ಕಾಗುತ್ತೆ. ಯಾವಾಗ ಆ ಉತ್ತಮವಾದ ಭಾವನೆಯಲ್ಲಿ ನಾವು ಮಿಂದು ಕುಪ್ಪಳಿಸ್ತೇವೋ ಆವಾಗ ಆ ಉತ್ತಮವಾದ ಭಾವುಕವಾದ ಚಿಂತನೆಗಳಿಂದ ಮನಸ್ಸು ಹಗುರಾಗುತ್ತೆ, ಪಾಪ ಲೋಪವಾಗುತ್ತೆ, ಕ್ಲೇಶ ತಾಪಗಳು ದೂರವಾಗುತ್ತೆ. ಆ ಕಾರಣಕ್ಕಾಗಿ ಅದರ ಹಿನ್ನೆಲೆ ಗೊತ್ತಿರಬೇಕು ಅಂತ. ಹಾಗಾಗಿ ಈ ಎಲ್ಲ ನದಿಗಳಲ್ಲಿ ನಿಂದರೆ ಏನು ಫಲವು, ಆ ಎಲ್ಲ ಫಲವನ್ನ ಭಗವಂತನ ಪೂಜೆಯನ್ನ ನಡೆಸಿ ಅವನ ಪಾದವನ್ನ ತೊಳೆದು ಆ ನೀರನ್ನ ಶ್ರದ್ಧೆಯಿಂದ ಸ್ವೀಕರಿಸಿದ್ರೆ ಅದು ವಿಷ್ಣು ಪಾದೋದಕ ಅಂತ ಆಗುವುದಕ್ಕೆ ಕಾರಣವಾದ ಕೆಲವು ಸಂಗತಿಗಳನ್ನ ಬೇರೆ ಕಡೆ ಹೇಳ್ತಾರೆ. ಒಂದು ಶಾಲಗ್ರಾಮ, ಚಕ್ರಾಣಿಕೆ, ವಿಷ್ಣುಪಾದ, ಸುದರ್ಶನ, ಜೊತೆಗೊಂದು ಮುಷ್ಟಿಯೊಳಗಿನ ಭಗವಂತನ ಪ್ರತಿಮೆ. ಇದೈದು ಸೇರಿದ್ರೆ ತೀರ್ಥವಾಗುತ್ತೆ. ಅಂದ್ರೆ ತೀರ್ಥ ಆಗ್ಲಿಕ್ಕೆ ಬೇಕಾದ ವಸ್ತುಗಳಾಗುತ್ತೆ. ಇದರ ಮೇಲೆ ಪದಾರ್ಥಕ್ಕೆ ಹಾಕಬೇಕಾದ ಕೆಲವು ಸಂಗತಿಗಳನ್ನ ಗಂಧ, ಕೇಸರ, ಕರ್ಪೂರ, ಕಂಕುಷ್ಠ ಅಂತ ಕೆಲವು ಅಪರೂಪದ ಸಂಗತಿಗಳು. ಇದರಲ್ಲಿ ಕನಿಷ್ಠ ಪಕ್ಷ ಬೇರೆ ಯಾವುದಿಲ್ಲದೆ ಇದ್ರೂ ತುಳಸಿ ಮುಖ್ಯವಾಗಿ ಇದ್ರೆ ಅದು ತೀರ್ಥಕ್ಕೆ ಬೇಕಾದ ಮಹಾ ಅರ್ಹತೆಯನ್ನು ಪಡ್ಕೊಳ್ಳುತ್ತೆ. ಗಂಧ, ತೀರ್ಥ, ಗಂಧ, ತುಳಸಿ ಇದೆರಡನ್ನು ನೀರಲ್ಲಿ ಬೆರೆಸಿ ಭಗವಂತನಿಗೆ ಅಭಿಷೇಕ ಮಾಡಿದ್ರೆ ವಿಶೇಷವಾದ ಫಲ. ಅದನ್ನು ಹೊರಗಿನಿಂದ ಯಾವತ್ತೂ ಒಂದು ದಿವಸ ಮಾಡ್ಲಿಕ್ಕೆ ಆಗದೇ ಇದ್ದ ಸ್ಥಿತಿ ಬಂತು ಅಂತಂದ್ರು ಮಾನಸಿಕವಾಗಿ ನಾವು ಈ ಎಲ್ಲ ಪದಾರ್ಥಗಳನ್ನ ಕಲ್ಪಿಸಿಕೊಂಡು ತತ್ತದ ಅಭಿಮಾನ ದೇವತೆಗಳನ್ನ ಆ ನೀರಿನಲ್ಲಿ ನದ್ಯಭಿಮಾನಿಗಳನ್ನೆಲ್ಲ ಸ್ಮರಿಸಿಕೊಂಡು ಭಗವಂತನನ್ನು ನಮ್ಮ ಮನಸ್ಸಿನಲ್ಲೇ ಕಲ್ಪಿಸಿ ಅಲ್ಲಿ ಅಭಿಷೇಕಗೈದು, ಅಂದ್ರೆ ಇದು ಇರುವಾಗ ಮಾಡುವುದಲ್ಲ, ಎಲ್ಲ ಇದೆ ಆದ್ರೂ ಹೀಗೆ ಕಲ್ಪಿಸಿ ನಾನು ಆ ಪೂಜೆ ಮುಗಿಸ್ಬಿಡ್ತೇನೆ ಅಂದ್ರೆ ತಪ್ಪು. ಇದು ಇಲ್ಲದೆ ಇದ್ದಾಗ, ಅನಿವಾರ್ಯ ಸ್ಥಿತಿ ಬಂದಾಗ ಮತ್ತು ಇದ್ದಾಗ್ಲೂ ಮೊದಲೊಮ್ಮೆ ಹಾಗೆ ನಾವು ಅನುಸಂಧಾನ ಮಾಡಿಯೇ, ಒಳಗಿನಿಂದ ಮಾನಸ ಪೂಜೆ ಮಾಡಿಯೇ 5 ನಿಮಿಷದ ಅಥವಾ 3 ನಿಮಿಷದ ಚಿಂತನೆ. ಪೂಜೆ ಮಾಡುವಾಗ ಏನೆಲ್ಲ ಮಾಡ್ತೇವೋ ಅದನ್ನ ಕಣ್ಣು ಮುಚ್ಚಿ ಕೂತು ಮನಸ್ಸಿನಲ್ಲಿ ಅಷ್ಟನ್ನು ಕೂಡ ಒಂದ್ಸರ್ತಿ ಪ್ರಾಕ್ಟೀಸ್ ಅನ್ನುವ ಹಾಗೆ, ಅಭ್ಯಾಸ ಅನ್ನುವ ಹಾಗೆ ಒಳಗಿನಿಂದ ಮಾಡಿ, ಆ ನಂತರ ಹೊರಭಾಗದಲ್ಲಿರುವಂತಹ ಪ್ರತಿಮೆಗಳ ಅನುಸಂಧಾನ ಅನುಷ್ಠಾನ ಮಾಡುವಂಥದ್ದು. ಗಂಗಾದಿ ನೀರುಗಳನ್ನು, ಗಂಗಾದಿ ತೀರ್ಥಗಳನ್ನ ಸ್ಮರಿಸಿ ಅಭಿಷೇಕ ಕೈದ ನೀರು ಅದು 16ನೆಯ ಆ ನೀರಿಗೆ ಈ ಹಿಂದೆ ಹೇಳಿದ ಗಂಗಾದಿ ಸಕಲ ತೀರ್ಥಗಳು ಸಮುದ್ರದ ಸ್ಪರ್ಶ ಮಾಡಿದರೆ ಏನು ಪುಣ್ಯದ ಫಲ ಇದೆಯೋ ಆ ಎಲ್ಲ ಪುಣ್ಯದ ಫಲ ಹರಿಪಾದೋದಕದ 16ನೆಯ ಒಂದು ಭಾಗ. ಕಲಾನ್ನರ್ಹಂತಿ ಷೋಡಶಿ, ಅಷ್ಟು ಕೂಡ ಅಲ್ಲ ಅಂತಾರೆ. ಮತ್ತೆ ವಿಶೇಷವಾದ ಸ್ಥಳಗಳಲ್ಲಿ ಹರಿಪಾದೋದಕದ ಮಹತ್ವದ ಫಲ ಏನು ಅನ್ನುವುದನ್ನು ಹೇಳ್ತಾ, ಗಂಗಾ ಪ್ರಯಾಗ ಗಯ ಪುಷ್ಕರ ನೈಮಿಷಾನಿ ಸಂಸೇವಿತಾನಿ ಬಹುಶಃ ಕುರುಜಾಂಗಲಾನಿ ಕಾಲೇನ ತೀರ್ಥ ಸಲಿಲಾನಿ ಪುನಂತಿ ಪಾಪಂ ಪಾದೋದಕಂ ಭಗವತಃ ಪ್ರಪುನಾತಿ ಸದ್ಯ. ಭಾರತದ ಪವಿತ್ರ ನದಿಗಳು ಎಲ್ಲವೂ ಪವಿತ್ರವೇ, ಆದ್ರೆ ಒಂದು ಪವಿತ್ರ ಒಂದು ಪವಿತ್ರ ಅಲ್ಲ ಅಂತಿಲ್ಲ. ಆದ್ರೆ ಪಾವಿತ್ರ್ಯದ ಹೆಚ್ಚಳ ಯಾವ ಅರ್ಥದಲ್ಲಿ ಅಂದ್ರೆ, ಯಾವುದರಲ್ಲಿ ಮುಳುಗಿದರೆ ನಮ್ಮ ಮನಸ್ಸು ಹೆಚ್ಚು ಬೇಗ ನಿರ್ಮಲವಾಗುತ್ತೋ, ಯಾವುದರಲ್ಲಿ ಮುಳುಗುವುದರಿಂದ ನಮ್ಮ ಮನಸ್ಸು ಅಧ್ಯಾತ್ಮದ ಚಿಂತನೆ ಕಡೆಗೆ ಹೆಚ್ಚು ಒಲಿಲಿಕ್ಕೆ ಸಾಧ್ಯವಾಗುತ್ತೋ ಅಂಥ ಸ್ಥಾನದಲ್ಲಿ ಭಗವಂತನ ಸನ್ನಿಧಾನ ಹೆಚ್ಚಿದೆ ಅಂತ ಅರ್ಥ. ಅದರಲ್ಲಿ ಎಲ್ಲ ನದಿಗಳಿಗಿಂತ ಹೆಚ್ಚು ಪ್ರಸಿದ್ಧವಾದ್ದು ಗಂಗೆ. ಇದರ ಉಗಮವಾಗುವ ಸ್ಥಳ ಗಂಗೋತ್ರಿ ಅಂತ ಏನೋ ಕರೀತಾರೆ. ಗಂಗಾವತಾರ ಆಗುವ ಜಾಗ ಗಂಗೋತ್ರಿ ಅಂತಾರೆ. ಇದು ಹರಿದು ಬರುವಾಗ ಮೊದಲು ಅಲಕನಂದ, ಆಮೇಲೆ ಭಾಗೀರಥಿ, ಆಮೇಲೆ ಮಂದಾಕಿನಿ, ಆಮೇಲೆ ನಂದಾಕಿನಿ, ಆಮೇಲೆ ಪಿಂಡಾರಿ, ಆಮೇಲೆ ಭಾಗೀರಥಿ ಅಂತ ಅನೇಕ ಶಾಖೆಗಳಲ್ಲಿ ಒಟ್ಟಾಗಿ, ಶಾಖೆಗಳ ಜೊತೆಗೆ ಒಟ್ಟಾಗಿ ಋಷಿಕೇಶದಲ್ಲಿ ಗಂಗೆ ಆಗುತ್ತೆ. ಮುಂದೆ ಯಮುನಾ, ಗೋಮತಿ, ತಮಸ, ಸರಯು, ಗಂಡಕಿ, ಕೌಶಕಿ, ಶೋಣ, ಅದನ್ನು ಸೋನ ಅಂತಲೂ ಕರೀತಾರೆ, ಮುಂತಾದ ನೂರಾರು ನದಿಗಳನ್ನ ತನ್ನ ಮಹಾಪ್ರವಾಹದ ಜೊತೆಗೆ ಸೇರಿಸಿಕೊಳ್ಳುತ್ತೆ. ಬಹಳ ದೀರ್ಘವಾಗಿ ಜನರಿಗೆ ಎಷ್ಟು ಉಪಯೋಗಕ್ಕೆ ಬರ್ಲಿಕ್ಕೆ ಸಾಧ್ಯವೋ ಅಷ್ಟು ರೀತಿಯಲ್ಲಿ ತನ್ನನ್ನ ಒಪ್ಪಿಸಿಕೊಂಡ ನದಿ ಅಂತಿದ್ರೆ ಅದು ಗಂಗೆ. ಉದ್ದಕ್ಕೆ ಹರಿಯುವುದು ಬಹಳ ಹರಿಯತ್ತೆ, ಎಲ್ಲ ಕಾಡಲ್ಲೇ ಹರಿಯತ್ತೆ, ಮನುಷ್ಯನಿಗೆ ಏನ್ ಲಾಭ? ಗಂಗೆ ಹಾಗಲ್ಲ, ಪ್ರತಿಯೊಂದು ಜಾಗದಿಂದಲೂ ಹೊರಟು ಬರುವಾಗ ಉಪಯುಕ್ತವಾದ ಫಲವನ್ನ ಕೊಡುವ ರೂಪದಲ್ಲಿಯೇ ಗಂಗೆ ಹರಿತಾಳೆ. ಜೊತೆಗೆ ಕೊನೆಗೆ ಬ್ರಹ್ಮಪುತ್ರವನ್ನು ಕೂಡ ಸೇರಿಕೊಂಡು ಬಂಗಾಳ ಕೊಲ್ಲಿಯಲ್ಲಿ ಸಮುದ್ರವನ್ನ ಸೇರುತ್ತೆ ಗಂಗೆ. ಇನ್ನು ಗಂಗಾ ಅಂತ ಅನ್ನೋದಕ್ಕೆ ಯೋಚನೆ ಬಂತು. ಇನ್ನು ಪ್ರಯಾಗ.
ಇದು ಗಂಗಾ ಮತ್ತು ಯಮುನಾ ಗುಟ್ಟಾಗಿ ಸರಸ್ವತಿಯ ಜೊತೆಗೆ ಸೇರುವ ವಿಶಿಷ್ಟವಾದ ಜಾಗ. ಪ್ರಯಾಗರಾಜ್ ಅಂತ ಇವತ್ತು ಕರೀತಾರೆ. ಹಿಂದೆ ಅದನ್ನ ಅಲಹಾಬಾದ್ ಅಂತ ಕರೀತಾ ಇದ್ರು. ಪ್ರಯಾಗ್ರಾಜ್ ಅನ್ನೋದು ಅದಕ್ಕಿಂತಲೂ ಹಿಂದಿನ ಹೆಸರಾದ್ರಿಂದಾಗಿ ಮತ್ತೆ ಅದೇ ಹೆಸರಿನಿಂದ ಪ್ರಯಾಗ ಅನ್ನೋದೇ ಅದರ ನಿಜವಾದ ಹೆಸರು. ಈ ಪುರಾಣವು ಕೂಡ ಅದನ್ನೇ ಹೇಳುತ್ತೆ. ಗಂಗಾ ಪ್ರಯಾಗ ಗಯ ಪುಷ್ಕರ ನೈಮಿಷಾನಿ. ಅಲಹಾಬಾದ್ನ ಮುಖ್ಯ ದರ್ಶನೀಯ ಸ್ಥಳಗಳಲ್ಲಿ ಪ್ರೇಕ್ಷಣೀಯ ಅಥವಾ ಹೋಗಿ ಸೇವೆ ಮಾಡಲೇಬೇಕಾದಂತಹ ಜಾಗ ಅಂತಂದ್ರೆ ಗಂಗಾ ಯಮುನೆಯ ಸಂಗಮ. ಇಲ್ಲಿ ಹಿಂದೆ ಭರದ್ವಾಜರ ಆಶ್ರಮ ಇತ್ತು ಅಂತ ನಮಗೆ ಉಲ್ಲೇಖ. ಇನ್ನು ಮುಂದೆ ಗಯಾ, ತಾಯಿ ಭಗವಂತನ ಪಾದದ ಚಿಹ್ನೆಯಿಂದ ಕೂಡಿರುವಂತಹ ವಿಶಿಷ್ಟವಾದ ಜಾಗ. ಆ ಗಯೆಯಲ್ಲಿ ಶ್ರಾದ್ದ ಅನ್ನೋದು ಬಹಳ ಪ್ರಸಿದ್ಧ. ಶ್ರಾದ್ದ ಪ್ರಕರಣವನ್ನ ಪುರಾಣಗಳು ಎಷ್ಟು ವಿವರಿಸ್ತಾರೆ ಅಂತಂದ್ರೆ, ಕ್ಷೇತ್ರದಲ್ಲಿ ಹೋದಾಗ ಹೇಗ್ ಮಾಡ್ಬೇಕು, ಯಾವ ರೀತಿ ಆ ಪಿತೃಕಲ್ಪವನ್ನು ನಡೆಸಬೇಕು ಅನ್ನೋ ವಿವರವನ್ನು ಕೂಡ ವೇದವ್ಯಾಸರು ಪುರಾಣಗಳಲ್ಲಿ ವಿಸ್ತಾರವಾಗಿ ನೀಡಿದ್ದಾರೆ. ಅದರಿಂದಾಗಿ ಆ ಗಯಾ ಅನ್ನೋದು ಸ್ತ್ರೀಲಿಂಗದ ಪದವಾದರೂ ಕೂಡ ಇಲ್ಲಿ ಶ್ಲೋಕದಲ್ಲಿ ಛಂದಸ್ಸಿನ ನಡೆಗೆ ಅನುಗುಣವಾಗಿ ಹ್ರಸ್ವವಾಗಿ ಬಂದಿದೆ. ಅದೊಂದು ವ್ಯಾಸರ ಪದ್ಯ ಬರೆಯುವ ಶೈಲಿ. ಪದ ಒಂದು ರೀತಿ ಆದ್ರೂ ಅದನ್ನು ಹಾಗೆ ಬಳಸೋದ್ರಿಂದ ಏನೋ ಒಂದು ಅಪರೂಪದ ಸಂಗತಿಯನ್ನ ಹೇಳಲಿಕ್ಕೆ ಹೊರಡುತ್ತಾರೆ. ಇದು ನೇರವಾಗಿ ಅಲ್ಲಿ ತೀರ್ಥ ಅನ್ನೋದು ಕಾಣದೇ ಇದ್ರೂ ಕೂಡ ಆ ಗಯದ ಹತ್ತಿರ ಅದು ತೀರ್ಥಕ್ಷೇತ್ರವೇ ಅನ್ನೋದನ್ನ ತೋರಿಸುವ ನಿಟ್ಟಿನಲ್ಲಿ ಇದನ್ನು ಕೂಡ ಇಲ್ಲಿ ಸೇರಿಸಿಕೊಂಡಿದ್ದಾರೆ. ಗಂಗಾ, ಪ್ರಯಾಗ, ಗಯಾ, ಪುಷ್ಕರ, ನೈಮಿಷ. ಪುಷ್ಕರವು ಹಾಗೆ ಒಂದು, ಅದು ನದಿಯಲ್ಲಿ ಅತ್ಯಂತ ದೊಡ್ಡ ಸರೋವರ. ಮಾತೃಗಯೆಯಲ್ಲಿ ಬಿಂದು ಸರೋವರ ಅಂತ ಒಂದು ಸಣ್ಣ ಸರೋವರ ಇದೆ. ಒಂದೇ ಬಿಂದು ಹರಿದದ್ದು, ಎಂದಿಗೂ ಬತ್ತದೆ ಇರುವಂತಹ ಒಂದು ನದಿಯ ಸೆಲೆಯಾಗಿ ಉಳಿದು ಬಿಟ್ಟಿದೆ. ಅಲ್ಲಿ ಭಗವಂತನನ್ನ ಕಂಡು ಸಂತುಷ್ಟಳಾದಂತಹ ಕರ್ದಮನ ಮಡದಿಯಾದ ದೇವಹೂತಿ ಕಪಿಲನನ್ನ ಮುಂದಿಟ್ಟುಕೊಂಡು ಕಣ್ಣೀರುಗರೆದಾಗ ಬಿದ್ದ ಬಿಂದು ಸರೋವರವಾಗಿ ಬಿಂದು ಸರೋವರ ಅಂತ ಅದಕ್ಕೆ ಹೆಸರು ಬಂತು. ಅದಕ್ಕೆ ಮಾತೃಗಯ ಅಂತ ಕರೀತಾರೆ. ತಾಯಿಯ ಶ್ರಾದ್ದವನ್ನ ಅಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಗಯ ಅಂತ ಅನ್ನುವಲ್ಲಿ ಎಲ್ಲರ ಶ್ರಾದ್ದವು ಕೂಡ ಭಗವಂತನ ಪಾದದ ಮೇಲೆ ಆ ಶ್ರಾದ್ದ ಮಾಡುವುದು ಕ್ರಮ. ವಿಷ್ಣು ಪಾದದ ಮೇಲೆ ಪಿಂಡಗಳನ್ನಿಡುವುದು ಶ್ರಾದ್ದದ ಮುಖ್ಯ ಕ್ರಮ. ಇಲ್ಲಿ ಆಚಾರ್ಯರು ಇಷ್ಟು ಪ್ರದೇಶಗಳನ್ನು ವ್ಯಾಸರು ಉಲ್ಲೇಖಿಸಿದ್ದನ್ನ ಕೊಟ್ಟ ಉದ್ದೇಶ, ಇದೆಲ್ಲ ಕ್ಷೇತ್ರದಲ್ಲೂ ಕೂಡ ತೀರ್ಥ, ಇದು ಎಲ್ಲ ಕ್ಷೇತ್ರಗಳು ತೀರ್ಥ ಕ್ಷೇತ್ರಗಳು ಅಲ್ಲದೆ ಶ್ರಾದ್ದಾದಿ ಕರ್ಮಗಳನ್ನ ಮಾಡ್ಲಿಕ್ಕೆ ಎಲ್ಲಾ ಕಡೆ ಅದು ಯಾವುದೋ ಒಂದ್ ಕಡೆ ಮಾತ್ರ ಮಾಡ್ಬೇಕು, ಅಥವಾ ಒಂದ್ ಕಡೆ ಮಾಡಿದ್ಮೇಲೆ ಮತ್ತೆ ಎಲ್ಲೂ ಮಾಡ್ಬೇಕಾಗಿಲ್ಲ, ಇಂಥ ಮಾತುಗಳಿಗೆಲ್ಲ ತಲೆ ಹಾಕಬಾರದು. ಇವೆಲ್ಲ ತೀರ್ಥ ಜಲಗಳು ನಾವು ಎಷ್ಟು ಸರ್ತಿ ಹೋದಾಗ ಎಷ್ಟು ಬಾರಿ ಮೀತೇವೋ ಅಷ್ಟು ಅಷ್ಟು ಕಾಲದ ಪಾಪದ ಕೊಳೆಯನ್ನ ಅದು ತೊಳೆಯತ್ತೆ. ಭಗವಂತನ ಪಾದೋ ಅಂದ್ರೆ ಇಷ್ಟೆಲ್ಲ ಕೊಳೆ ತೊಳೆಯತ್ತಲ್ಲ, ಅನಂತ ಜನ್ಮದ ಪಾಪವನ್ನು ತೊಳೆಯತ್ತೆ. ಈ ಎಲ್ಲಾ ಜನ್ಮದ ಪಾಪವನ್ನ ತೊಳೆಯುವಂತಹದ್ದು ಹೇಗೆ ಉಳಿದೆಲ್ಲಾ ನದಿಗಳಲ್ಲಿ ಹಲವಾರು ತಿಂಗಳುಗಳ ಕಾಲ ತಪಸ್ಸು ಮಾಡಿ ಪುಣ್ಯವನ್ನ ಸಂಪಾದಿಸಿದರೆ ಏನು ಫಲ ಇದೆಯೋ ಅದನ್ನ ಭಗವಂತನ ಪಾದೋದಕನೇ ಒದಗಿಸತ್ತೆ. ಇದರ ಬಗ್ಗೆ ಎಚ್ಚರ ಇರ್ಬೇಕು ಅಂತ ತುಂಬಾ ಚಂದ ದೃಷ್ಟಿ ಕೊಟ್ಟು ವಿವರಣೆಯನ್ನ ಕೊಟ್ಟಿದ್ದಾರೆ. ಅದನ್ನಾಗಿ ಭಗವಂತನ ಪಾದೋದಕ ಅಂತ ಅನ್ನೋದು ಎಲ್ಲಾ ರೀತಿಯ ದೃಷ್ಟಿಯಿಂದಲೂ ಕೂಡ ನಮ್ಗೆ ತಿಳಿಯಾದ ಬಾಳನ್ನ ಕೊಡುತ್ತೆ ಅಂತ ಒಟ್ಟು ಈ ಪದ್ಯದ ಅಭಿಪ್ರಾಯ.